Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ vlog ಬಂದು daily vlog ಮಾಡ್ತಾ ಇದ್ದೀನಿ. ನಾರ್ಮಲ್ಲೇ online ನಲ್ಲಿ ಒಂದು ಸ್ವಲ್ಪ ಏನೇನೋ ಬುಕ್ ಮಾಡಿದ್ದೀನಿ, ಅದೆಲ್ಲ ಇವತ್ತು ಬಂದಿದೆ, ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅಷ್ಟೇ ಡೈಲಿ vlog ಗೆ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ತಂಗಿ ಇವಳಿಗೆ ಸ್ನಾನ ಮಾಡಿಸಿ, ರೆಡಿ ಮಾಡಿಸಿ, ಕ್ಲೀನಾಗಿ ತಲೆ ಬಾಚಿ, ಪೌಡ್ರ್ ಹಾಕಿ, ಕ್ರೀಮ್ ಹಾಕಿ, ಪೌಡ್ರ್ ಹಾಕಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ಲು ಗೈಸ್, ರೆಡಿ ಮಾಡಿದ್ಲು ನೋಡಿ. ಜಸ್ಟ್ 1 ಅವರ್ಗೇನೆ ಮಕ್ಕ ನೋಡಿ. ಈ ಕಡೆ ತಿರ್ಗಬಿಟ್ಟು, ಹಾಂ ಇವಾಗ ಈ ಕಡೆ ತಿರ್ಗಬಿಟ್ಟು, ಕುಂಕುಮನ ನೀರಲ್ಲಿ ಹಾಕಿ ಕಲಸಿ ಕೈಗೆಲ್ಲ ಮಾಡಿಕೊಂಡು ಕೆನ್ನೆಗೆಲ್ಲ ಮಾಡಿಕೊಂಡು ಬಂದು ನಿಂತವಳೆ.
ಅಮುಕಂಗೆ ಹಿಂಗ್ ಮಾಡಿದೆ.
ಅಮ್ಮಕ್ಕಂಗೆ ಹಂಗೆ ಮಾಡಿದ್ಲಂತೆ ನೋಡಿ. ಅಯ್ಯೋ, ಎಷ್ಟು ಏನೇ ಮಾಡಿದ್ರು ಒಂದು ಅರ್ಧ ಗಂಟೆ ಮೇಲೆ ಇರಲ್ಲ ಇದು. ಅಷ್ಟೇ ಗೈಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು. ನನ್ನ ಪಿಳ್ಕನ್ ಇಟ್ಕೊಂಡು. ತಾನ್ವಿ ಪಾತ್ರೆ ತೊಳಿತಾವಳೆ, ಅವ್ರಮ್ಮ ಮಾಡೋ ಕೆಲಸ ಇವಳು ಮಾಡ್ತಾವಳೆ. ನಿಮ್ಮ ಅಮ್ಮಂಗೆ ಏನಾಗೈತಿ ತಾನ್ವಿ?
ನಮ್ಮ ಅಮ್ಮಂಗೆ ಕೈ ನೋವಂತೆ, ರಕ್ತ ಕಟ್ಕೊಂಡೈತೆ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ಫುಲ್ ಪೇನ್ ಆಗೈತೆ ಅಂತೆ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ.
ನಮ್ಮ ಅಕ್ಕಂಗೆ ಪಾಪ ಎಷ್ಟು ದೊಡ್ಡ ಗಾಯ ಆಗೈತಂದ್ರೆ, ಪಾಪ ನೋಡಿ ಎಷ್ಟು ದೊಡ್ಡ ಗಾಯ ಆಗೈತೆ.
ನಿನ್ನೆ ರೆಡ್ ಆಗಿತ್ತು, ನಿನ್ನೆ ರೆಡ್ ಆಗಿತ್ತು.
ಈ ದೊಡ್ಡ ಗಾಯ ಆಗಿರೋದಕ್ಕೆ ಇವಳ ಕೈಲಿ ಪಾತ್ರೆ ತೊಳಸ್ತಾ ಇರೋದು. ಅಕ್ಕ ಬಾಳೆಕಾಯಿ ಪಲ್ಯ ಮಾಡ್ತಾವಳೆ, ಅದಕ್ಕೆ ಒಗ್ಗರಣೆ ಹಾಕಿದಾಳೆ. ಬಾಳೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ.
ಅದು ಕಡೆ
ನಮ್ಮ ಅಕ್ಕಂದು ಕಟಿಂಗ್ ಸ್ಕಿಲ್ಸ್ ನೋಡಿ ಗಾಯ್ಸ್, ಇದೇ ನಮ್ಮ ಅಕ್ಕನ ಕಟಿಂಗ್ ಸ್ಕಿಲ್ಸ್.
ಇದು ತೋರಿಸ್ಬಾರ್ದು ಕಡೆ. ಆಗವಲ್ದು.
ಅಯ್ಯ ಅಮ್ಮ ತಾಯೇ,
ಇನ್ನು ಅರ್ಧ ವೇಸ್ಟ್ ಆಗುತ್ತೆ, ಸುಮ್ಮನೆ ಯಾಕೆ ಫೇಸ್ ಕಚ್ಕೊಳ್ಳೋಣ.
ಫೇಸ್ಗೆ ತಗೊಳಪ್ಪ. ಅಲ್ಲಲ್ಲ
ಇದು ಏನು ಬೇರೆ ಜಾತಿ, ಇದು ರಸನೇ
ಅಯ್ಯೇ, ನಿಜವಾಗ್ಲೂ ಹಚ್ಕೊಂತೇನೆ. ಇವಳು ಹಿಂಗೆ ಅನ್ನೋದು,
ಸುಮ್ಮನೆ ಅದು ಯಾಕೆ
ಸುಮ್ಮನೆ ವೇಸ್ಟ್ ಮಾಡ್ತಾಳೆ. ಇದು ನಂದು ಸಾಯಂಕಾಲ ತೋರಿಸ್ತೀನಿ ಬನ್ನಿ, ಎಲ್ಲ ಒಣಗೋಗಿರುತ್ತೆ.
ನನ್ನ ಬಿಟ್ಕೊಂಡು ತೋರಿಸು ಅದೇ ಒಳಗೆ.
ಟೊಮೆಟೊದಲ್ಲಿ ಜ್ಯೂಸೇ ತೆಗೆದ್ರೆ ಇನ್ನೇನಿರುತ್ತೆ. ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದಾರೆ, ಆಗಲೇ ಅರ್ಧ ಖಾಲಿಯಾಗಿದೆ, ಇನ್ನೆಷ್ಟಿದೆ. ಆಮೇಲೆ ಸಾಂಬಾರ್ ಮಾಡಿದ್ದಾರೆ, ಮೂಲಂಗಿ ಸಾಂಬಾರ್, ಮೂಲಂಗಿ ಬೇಳೆ ಸಾಂಬಾರ್ ನಮ್ಮಮ್ಮ ಮಾಡಿರೋದು.
ಒಂದು 5 ನಿಮಿಷ ಕುಕ್ ಆಗ್ಬೇಕಂತಿದು. ನನಗೆ ಆಡಿಸು ಅಂತೇಳಿ ಹೋಗ್ಬಿಟ್ಟವಳೆ. ಸೊ ನಾನು ಆಡಿಸ್ತಾ ಇದ್ದೀನಿ ನೋಡಿ. ನನ್ನ ಕಲಸು ಅಂತೇಳಿ ಬಿಟ್ಬಿಟ್ಟು ಓಡೋಗ್ಬಿಟ್ಲು. ನಾನು ಅವಾಗಿಂದ ಕಲಿಸ್ತಾನೆ ಇದ್ದೀನಿ, ತಳ ಹಿಡಿತೈತೆ. ನೆಕ್ಸ್ಟ್ ಏನು ಹಾಕ್ಬೇಕು ಏನು ಅಂತ ಹೇಳೇ ಇಲ್ಲ. ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ಟೈಮ್ ಆಯಿತು ಟೈಮ್ ಆಯಿತು ಅಂದ್ಬಿಟ್ಟು ಓಡೋಗ್ಬಿಟ್ಲು. ಈಗ ನೆಕ್ಸ್ಟ್ ನಾನು ಇದೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ಕುಕ್ಕಿಂಗ್ ಎಕ್ಸ್ಪರ್ಟ್ ಒಬ್ರು ಅವರೇ, ಅವ್ರನ್ನ ಕೇಳೋಣ ಅಂತಿದ್ದೀನಿ.
No, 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 no.
ನಂದು ನಂದು ನೆಕ್ಸ್ಟ್ ನಂದು ನೆಕ್ಸ್ಟ್ ನಂದು ನೆಕ್ಸ್ಟ್ ಏನು ಮಾಡಬೇಕು ನಂದು ಅದಕ್ಕೆ?
ಆಯ್ತು, ಇವಾಗ ಇದನ್ನ ಹಾಕೋದು.
ಏ ಹೌದೇನೆ?
ಮತ್ತೆ ಇನ್ನೇನು ಮಾಡಬೇಕು? ಮಸಾಲೆ ಎಲ್ಲ ಹಾಕ್ಬೇಕಾ?
ಅನ್ನ ಅಥವಾ ನಮ್ಮ ಅಕ್ಕ ಬಿಟ್ಬಿಟ್ಟು ಓಡೋಗ್ಬಿಟ್ಲಿದ್ನ.
ಇದು ಜ್ಯೂಸ್ ಆಗಬೇಕು.
ಆ ಜ್ಯೂಸ್ ಆಗ್ತಾ ಇಲ್ಲ, ಡ್ರೈ ಆಗ್ತೈತೆ.
ಹೌದಾ?
ಬಾರಿ ಏನ್ ಯಾಕೋ ಕೇಳ್ಬಿಟ್ಟಾದ್ರು ಹೋಗಿ.
ಇಲ್ಲಿ ತೋರ್ಸು, ಕಲಿಸ್ತಾ ಇದ್ದೀನಿ.
ಆಯ್ತು, ಇವಾಗ ಇದು ಇದಾಕು.
ಯಾವುದು ಇದಾ?
ಇದಾಕು.
ಹೇಳ್ದೆ ತಾನೆ ಮಸಾಲೆ ಹಾಕ್ಬೇಕೇನಮ್ಮ?
ಇದು ಒಂಚೂರು ಎಣ್ಣೆಲಿ ಇದಾದ್ಮೇಲೆ ಆಮೇಲೆ ಖಾರ ಸಾಂಬಾರ್ ಪುಡಿ ಹಾಕು.
ಖಾರ ಸಾಂಬಾರ್ ಪೌಡ್ರ್ ಹಾಕಾಕು ಹಾಕಾಕು.
ಹಾಕು. ಅದೇ ಖಾರದ ಪುಡಿ, ಸಾಂಬಾರ್ ಪೌಡ್ರು ಮಿಕ್ಸ್ ಮಾಡಿ.
Ready to eat. ನನ್ನ ಫೇವ್ರೆಟ್ ಪಲ್ಯ ಇದು. ನಂದು ನಿನಗೆ
ನನಗೂ ಅಷ್ಟೆ.
ಸರಿಯಾಗಿ ತಿಂತೀನಿ, ಒಂದು ಇಷ್ಟು ಪಲ್ಯ ತಿಂತೀನಿ ಸರಿಯಾಗಿ. ಅರೆ <laughs> ನಮ್ಮ ಅಕ್ಕ ನಾನು ಎಲ್ಲಿ ಜಾಸ್ತಿ ತಿಂದ್ಬಿಡ್ತೀನಿ ಅಂದ್ಬಿಟ್ಟೆ ಮಾಡಿರೋದೇ ಇಷ್ಟು ಮಾಡೋಳೆ.
ಇರೋದೇ ಅಲ್ಲಿ ಅಷ್ಟೇ.
ಸೊ ಅದಕ್ಕೆ ನನಗೊಂದಿಷ್ಟೇ ಇಷ್ಟು ಕೊಡ್ತಾರೇನೋ. ನನಗೆ ಯಾವಾಗಲೂ ಕಮ್ಮಿ ಕಮ್ಮಿನೇ ಕೊಡ್ತಾರೆ.
ಅಷ್ಟೆ. ನೀರು ಹಾಕ್ಬೇಕಾ ಕೇಳು.
ನನಗೆ ಬೂವೇ ಸಾಲಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ಕೊಡ್ತಾರೆ.
ಅಷ್ಟೆ.
ಎಲ್ಲ ಬೂ ಇವಳೊಬ್ಳೆ ತಿನ್ಕೊಂತಾಳೆ. ಏನು ನನಗೆ ತಿನ್ನಕ್ಕೆ ಮಾತ್ರ ಗೊತ್ತು ಗಾಯ್ಸ್, ಮಾಡೋಕ್ಕೆಲ್ಲ ನಂಗೆ ಗೊತ್ತಿಲ್ಲ.
ಇನ್ನು ಹಾಕ್ಲಾ?
ನೋಡೋಣ ತಡಿ, ಅಷ್ಟ್ರಲ್ಲಿ ಬರ್ತಾಳಲ್ಲ. ಇಷ್ಟು ನೀರೈತೆ, ಇಷ್ಟು ನೀರು ಹಿಂಗೋ ಅಷ್ಟ್ರಲ್ಲಿ ಬರ್ತಾಳೆ.
ಇನ್ನು ಬಂದಿಲ್ಲ ಅಂದರೆ ಮತ್ತೆ ನೀರು ಹಾಕೋಣ.
ಮತ್ತೆ ನೀರು ಹಾಕೋಣ ಅಷ್ಟೇ, ಯಾಕೆ ಟೆನ್ಷನ್ ತಗೊಂತೀಯ?
ಅವಳು ಬರೋವರೆಗೂ ಹಂಗೆ ಇರಲಿ.
ಅಮ್ಮ ಬಂದಮೇಲೆ ಅಮ್ಮನ ಕೈಲಿ ಕರದಲ್ಲಿ ಹಾಕ್ಸ್ಕೊಳ್ಳೋಣ. ತೆಗಿ. ನಮ್ಮ ಅಕ್ಕ ಆವಾಗಲೇ ಪಲ್ಯ ಮಾಡಿಟ್ಟೋದ್ಲು, ನಾನು ಮರ್ತೋದೆ ವಿಡಿಯೋ ಮಾಡೋದು. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಆವಾಗಲೇ ತಿಂದಿದ್ದು ಆಯಿತು, ಎಲ್ಲರೂ ಒಂದು ಸ್ವಲ್ಪ ಹಾಕೊಂಡು ತಿಂದ್ವಿ.
ನಾನು
ರೆಸಿಪಿ ಬೇಕು ಅಂತಂದರೆ ಹೇಳಿ, ಬೇಕಾರೆ
ಶೇರ್ ಮಾಡ್ತೀವಿ.
ಮತ್ತೆ ಇನ್ನೊಂದ್ಸತಿ ಕ್ಲೀನಾಗಿ ತೋರಿಸ್ತೀನಿ.
ಓಕೆ.
ಗೈಸ್, ನಾನು ಇವತ್ತು ಒಂದು ಬುಕ್ ಮಾಡಿದ್ದೆ, ನಿಮ್ಗೆ ನೋಡ್ರೆ ಗೊತ್ತಾಗ್ತಾ ಇರುತ್ತೆ. ಇದು ಫಸ್ಟ್ ಕ್ರೈಯಿಂದ ಬುಕ್ ಮಾಡಿರೋದು. ಬುಕ್ ಮಾಡಿದ್ದೆ ಅಂದ್ರೆ ನಿನ್ನೆ ಸಾಯಂಕಾಲ ಬುಕ್ ಮಾಡಿದ್ದು. ಅಂದ್ರೆ ನಿನ್ನೆ ಸಾಯಂಕಾಲ ಅಂದ್ರೆ 12 ಗಂಟೆಗೆ ಮಾಡಿದ್ದು ಆ ನೈಟು. ಇವತ್ತು ಬೆಳಿಗ್ಗೆ 9 ಗಂಟೆಗೆಲ್ಲ ಬಂದ್ಬಿಡ್ತು. ಯಾಕೆ ನಾನು ಇದನ್ನ ವಿಡಿಯೋದಲ್ಲಿ ತೋರಿಸ್ಬಾರ್ದು, ಹೆಂಗೂ vlog ಮಾಡ್ತಾ ಇದೀನಲ್ಲ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಬಂದಿದ್ದೇನೆ. ಏನ್ ಮಾಡಿದೆ ಅಂದ್ರೆ, ನಾನು ನಾರ್ಮಲ್ ಆಗಿ ಪ್ರತಿ ಸರಿ ಏನ್ ಮಾಡ್ತೀನಿ, ಪಟ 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 ಅಂತ ತೆಗಿತೀನಲ್ಲ, ಈ ಸತಿನೂ ಅದೇ ಕೆಲಸನೇ ಮಾಡಿದೆ. ನಾನು ಹೆಂಗೋ vlog ಮಾಡ್ತಾ ಇದ್ದೀನಲ್ಲ, ಇವಾಗ ತೋರ್ಸೋಣ. ನಾನು ಓಪನ್ ಮಾಡಿದ್ರು ಪರವಾಗಿಲ್ಲ, ಮತ್ತೆ ಇನ್ನೊಂದ್ಸತಿ ತೋರ್ಸೋಣ ಅಂತೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಏನು ಅಂದ್ರೆ ಹೇಳು.
ಆಗ್ಲೇ ಇವತ್ತು ಇದು ಪಾಪ ಪ್ಯಾಂಪಸ್ಸು. ಇವತ್ತು ಮಗ ಮಡಿಗೆ ನೋಡಿ ಎಷ್ಟು ಚೆನ್ನಾಗೈತೆ. ಇವಾಗ ಬುಕ್ ಮಾಡ್ಬಿಟ್ಟು ತಂದಿದ್ದೀವಿ ಬಾಕ್ಸ್ ನೋಡಿ. ಇದೊಂದು ಇದೊಂದು, ಆಮೇಲೆ ಇದೊಂದು ಪ್ಯಾಂಪಸ್, ಆಮೇಲೆ ಮಗ್ಸ್ಬಿಟ್ಟು ಹಿಂಗೆ ಆಮೇಲೆ ನೋಡಿ ಮಗ ಮರಿಗೆ ಅಂತ ಹೊಸನೆ ತಗೊಂಡಿದ್ದೀವಿ,
ಯೋಚನೆ ವಸ್ತು ಹೊಸದಾಗಿ.
ಹೊಸ
ಹೊಸ ಗೆದ್ದೆ ತಂದಿದ್ದೀವಿ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಇದೊಂದು ಪ್ಯಾಂಪಸ್ ಇದು ನೋಡಿ.
ಹ್ಮ್ ಅದೇ ಗಾಯ್ಸ್, ಇವಾಗ ಇವಳು ಹೇಳದ್ಲಲ್ಲ ಅದನ್ನೇ ಪ್ಯಾಂಪರ್ಸ್ ಬುಕ್ ಮಾಡಿದ್ದೆ. ಪ್ಯಾಂಪರ್ಸ್ ಅಂದ್ರೆ ಡೈಪರ್ ಬುಕ್ ಮಾಡಿದ್ದೆ. ಫಸ್ಟ್ ನಾನು ಅವ್ನು ಹುಟ್ಟಾಗಿಂದ ನಾನು ಇದೇ ಯೂಸ್ ಮಾಡ್ತಾ ಇರೋದು. ಏನಾದ್ರೂ ಖಾಲಿ ಆಗೋಯ್ತು ಅಂದ್ರೆ ಪ್ಯಾಂಪರ್ಸ್ ಯೂಸ್ ಮಾಡ್ತೀನಿ. ಅಂದ್ರೆ ಅಂಗಡಿಲಿ ಒಂದು ಇಲ್ಲಾಂದ್ರೆ ಎರಡು ಆ ಥರ ತರಿಸ್ಕೊಂಡು ಯೂಸ್ ಮಾಡ್ತಾ ಇದ್ದೆ. ಯೂಸ್ ಮಾಡ್ಕೊಂಡು ಬೇಗನೆ ನಾನು ಆಲ್ಮೋಸ್ಟ್ ಬೇಗನೆ
ಫುಲ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ಎತ್ಕೊಂಡು ಹಿಂಗಿಡ್ಬೇಕು.
ಬೇಗನೆ ಇದು ಬುಕ್ ಮಾಡ್ಕೊಂಡ್ಬಿಡ್ತೀನಿ. ಮಂತ್ಲಿ ಮಂತ್ಲಿಗೆ ಇದೇ ತರ ಪ್ಯಾಕೇಜ್ ಏನಾದ್ರು ನಾವು ಬುಕ್ ಮಾಡ್ಕೊಂಡ್ರೆ ಅಮೌಂಟ್ ಸ್ವಲ್ಪ ನಮ್ಗೆ ಯೂಸ್ ಆಗುತ್ತೆ, ಅಂದ್ರೆ ಸೇವ್ ಆಗುತ್ತೆ.
ಇದು ಏನು
ಅದಕ್ಕೋಸ್ಕರ ನಾನು ಈ ತರ ಪ್ಯಾಕೇಜ್ ಅಲ್ಲಿ ಬುಕ್ ಮಾಡ್ಬಿಡ್ತೀನಿ. ಸೊ 2 ಪ್ಯಾಕ್ ಬಂದಿದೆ. ಒಂದ್ ಪ್ಯಾಕ್ ಅಲ್ಲಿ ಬಂದು 56 ಡೈಪರ್ಸ್ ಬರುತ್ತೆ.
ನೋಡಿ, ನೀನು
ಇದ್ರಲ್ಲಿ 56 ಇದೆ, ಆ ಪ್ಯಾಕ್ ಅಲ್ಲಿ 56 ಇದೆ. ಇಲ್ಲಿವರೆಗೂ ಅವನಿಗೆ ವರ್ಷದ ಮೇಲೆ 20 ಬಂದ್ರೆ ವರ್ಷದ ಮೇಲೆ ಒಂದ್ ತಿಂಗಳು ಆಗ್ತಾ ಇದೆ. ಇಲ್ಲಿವರೆಗೂ ಅವನಿಗೆ ಒಂದ್ ಸತಿನೂ ರ್ಯಾಷಸ್ ಅಂತ ಆಗಿಲ್ಲ. ಈಗ ತುಂಬಾ ಜನ ಮಕ್ಳು ನಾನು ನೋಡ್ತಾ ಇರ್ತೀನಿ, ರ್ಯಾಷಸ್ ಆಗ್ತಿದೆ, ಪ್ಯಾಂಪರ್ಸ್ ಹಾಕಿದ್ರೆ ರ್ಯಾಷಸ್ ಆಗ್ತಿದೆ, ಡೈಪರ್ಸ್ ಹಾಕಿದ್ರೆ ರ್ಯಾಷಸ್ ಆಗ್ತಿದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಅವನಿಗೆ ಮಾತ್ರ ಒಂದ್ಸತಿನೂ ಆಗಿಲ್ಲ. ನನ್ನ ತಂಗಿನೂ ಸೇಮ್ ಡೈಪರ್ ಯೂಸ್ ಮಾಡ್ತಾ ಇದ್ಲು ನನ್ ಪಿಳ್ಳುಗೆ. ಈಗ ಪಿಳ್ಳು ಡೈಪರ್ ಹಾಕೊಳ್ಳಲ್ಲ, ಬಿಟ್ಬಿಟ್ಟಿದ್ದಾಳೆ. ಏನಾರು ಹಾಕೋ ಅಂತಂದ್ರು, ಮಮ್ಮಿ ನಾನು ಹಾಕಲ್ಲ ಮಮ್ಮಿ, ಸುಸು ಬಂದ್ರೆ ನಾನು ಹೇಳ್ತೀನಿ ಮಮ್ಮಿ ಅನ್ನೋ ರೇಂಜ್ ಬೆಳೆದು ಬಿಟ್ಟಿದ್ದಾಳೆ.
ಹ್ಞೂ
ಈಗ ಹಾಕೋದೆಲ್ಲ ಬಿಟ್ಬಿಟ್ಲು. ಆಗ್ಲೇ ಆಯ್ತಾ 2 ಇಯರ್ಸ್ ಆಯ್ತಾ ನೀನ್ ಹಾಕದ್ ಬಿಟ್ಟಿ ಪಿಳ್ಳೆಗೆ?
ಹ್ಞೂ.
2 ಇಯರ್ಸ್ ಆಯ್ತು ಅವಳಿಗೆ ಹಾಕದ್ ಬಿಟ್ಟು. ಈಗ ನನ್ ಮಗ ಮರಿಗೆ ಹಾಕ್ತಾ ಇದೀನಿ. ಅವ್ನ್ ಯಾವಾಗ ಹೇಳ್ತಾನೆ ಮಮ್ಮಿ ಹಾಕ್ಬೇಡ ನಾನು ಹೇಳ್ತೀನಿ ಸುಸು ಬಂದ್ರೆ ಅಂತ ಯಾವಾಗ ಹೇಳ್ತಾನೆ ಅಂತ ಕಾಯ್ತಾ ಇದೀನಿ. ನೋಡೋಣ, ಆದಷ್ಟು ಬೇಗ ಹೇಳೋ ತರ ಆಗ್ಲಿ. ಇನ್ನು ಅಷ್ಟೇ, ಇವಳನ್ನ ಹಿಡಿಯಕ್ ಆಗಲ್ಲ, ಇದನ್ನ ಇಟ್ಕೊಂಡು ಓಡಾಡ್ತಾನೆ ಇರ್ತಾಳೆ. ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಹಾಗೆ ಒಂದ್ 2 ಟಾಪ್ ಬುಕ್ ಮಾಡಿದ್ದೀನಿ, ಅದನ್ನು ನಾನು ಆಗ್ಲೇ ಓಪನ್ ಮಾಡಿ ನೋಡ್ಬಿಟ್ಟೆ. ಕಾಂಬೋದಲ್ಲಿ ಬಂತು, ಸೇಮ್ ಎರಡು ಒಂದೇ ತರನೇ, ಬಟ್ ಕಲರ್ ಮಾತ್ರ ಚೇಂಜ್ ಇದೆ.
ಪೆಟ್ರೋಲ್ ಖಾಲಿದಾ? ಅಮ್ಮುಕ ಅಮ್ಮುಕ
ದೂರ
ಅಮ್ಮುಕ ಪಾಪು ಪೆಟ್ರೋಲ್ ಖಾಲಿ.
ಅಯ್ಯೋ ಪೆಟ್ರೋಲ್ ಖಾಲಿ.
ಸ್ಲೀವ್ಲೆಸ್ ಇದು,
ಅಮ್ಮುಕ.
ಇದಕ್ಕೆ ಸ್ಲೀವ್ ಬರಲ್ಲ. ಕ್ವಾಲಿಟಿನೂ ಚೆನ್ನಾಗಿದೆ. ಇದೇನ್ ಬಟ್ಟೆ ನಮ್ದು, ಇದು ಏನ್ ಬಟ್ಟೆ ಅಂತ ನನ್ಗೆ ಗೊತ್ತಿಲ್ಲ, ಸೊ ಕೇಳ್ಬೇಡಿ, ನನಗೆ ಗೊತ್ತಿಲ್ಲ. ಪರವಾಗಿಲ್ಲ, ಎರಡು ಬಂದಿದೆ ಕಾಂಬೋದಲ್ಲಿ. ಸೇಮ್ ಇದೇನಿದೆ ಸೇಮ್ ಇದು ಹಾಗೇನೆ. ಹಿಂದ್ಗಡೆ ಗಜ ಗಿಜಿ ಗಜ ಗಿಜಿ ಅಂತ ಕಿರ್ಚ್ತಾ ಇರ್ತಾರೆ, ಅದನ್ನೆಲ್ಲ ಒಂದ್ ಸ್ವಲ್ಪ ಇಗ್ನೋರ್ ಮಾಡಿ. ನೋಡಿ, ಸೇಮ್ ಎರಡು ಒಂದೇನೆ. ಇದು ಪಿಂಕ್, ಇದು ಬ್ಲೂ ಕಲರು. ನೋಡಿ ಚೆನ್ನಾಗಿದೆ ಅಲ್ಲ? ಇನ್ನೊಂದು ತೋರಿಸ್ತೀನಿ. ಇನ್ನೊಂದು ಈ ಸ್ಯಾರಿ ಬುಕ್ ಮಾಡಿದ್ದೆ ನೋಡಿ, ಚೆನ್ನಾಗಿದ್ಯಾ? ಈಗ ಆಲ್ಮೋಸ್ಟ್ ಈಗ ಈ ಸ್ಯಾರಿ ಎಲ್ಲರ ಹತ್ರನೂ ಇದೆ. ನನ್ಗೆ ಇಷ್ಟ ಆಗಿ ನಾನು ಬುಕ್ ಮಾಡ್ಕೊಂಡೆ. ಚೆನ್ನಾಗಿದ್ಯಾ? ಇಲ್ಲಿ ನೋಡಿ ಬನ್ನಿ ತೋರಿಸ್ತೀನಿ. ಗೊಂಬೆ, ಇದು ಏನ್ ಗೊಂಬೆ ಅಂತಾರೆ, ಇದೇನ್ ಡ್ರಾಯಿಂಗ್ ಅಂತಾರೆ? ಅಯ್ಯೋ ನಂಗೆ ನೆನಪಿತ್ತು, ನಂಗೆ ಮರ್ತೋಗ್ಬಿಟ್ಟಿದೆ ಇವಾಗ. ಈ ತರ. ಮತ್ತೆ ಇದು ಬಾರ್ಡರ್ ನೋಡಿ,
ಏನಪ್ಪ ಅಲ್ಲಿ ವಿಡಿಯೋ ಮಾಡ್ತಾರಲ್ಲ.
ಈ ತರ ಬಾರ್ಡರ್ ಬಂದಿದೆ.
ರೆಡ್.
ಏ ಪಾಪು, ಏನು
ಇಷ್ಟೇ.
ಏ ಪಾಪು ನೋಡಿ,
ಇನ್ನೊಂದು ಈ ಸ್ಯಾರಿ ಬುಕ್ ಮಾಡಿದೆ. ಇದೊಂಥರ ಪಾರ್ಟಿ ವೇರ್ ಸ್ಯಾರಿ ತರ ಇದೆ ನೋಡಿ. ಸ್ಯಾರಿ ಫುಲ್ ಇದೇನೆ, ಫುಲ್ ಹಿಂಗೆ ಸ್ಯಾರಿ ಫುಲ್ ಇದೇ ತರ ಬಂದು ಪ್ಲೇನು, ಬಾರ್ಡರ್ ಇಲ್ಲ ಏನಿಲ್ಲ, ಲೇಸು ಏನು ಹಾಕಿಲ್ಲ. ಆಮೇಲೆ ಬ್ಲೌಸ್ ಬಂದು ಸೇಮ್ ಇದೇನೆ, ರನ್ನಿಂಗ್ ಬ್ಲೌಸೇ ಬಂದಿದೆ. ಇದೊಂದು ಬುಕ್ ಮಾಡಿದೆ, ಇದು ಬಂದಿದೆ.
ಗೊತ್ತು ಗೊತ್ತು.
ನಾನು ಓಪನ್ ಮಾಡಿ ತೋರ್ಸಕ್ ಆಗಲ್ಲ, ಯಾಕೆ ಅಂದ್ರೆ ಮತ್ತೆ ನಾನೇ ಮರ್ಚ್ಬೇಕು. ಅದಕ್ಕೆ ಹೆಂಗು ಇದು ಓಪನ್ ಮಾಡಿದ್ರು ಸೇಮ್ ಎಲ್ಲ ಇದೇನೆ, ಮರ್ಚಿದ್ರು ಇದೇನೆ. ಸೊ ಅದಕ್ಕೆ ನಾನು ಹಿಂಗೆ ತೋರಿಸ್ತಾ ಇದೀನಿ. ಸ್ಯಾರಿ ಫುಲ್ಲು ಇದೇ ತರನೇ ಇರೋದು, ಬೇರೆ ಏನ್ ಚೇಂಜಸ್ ಏನಿಲ್ಲ. ಅದಕ್ಕೆ ನಾನು ಓಪನ್ ಮಾಡಿ ತೋರಿಸ್ತಲ್ಲ. ನೋಡಿ ಕಾಣಿಸ್ತಿದ್ಯಾ?
ಏನು
ಇಲ್ಲಿಂದ ಇಲ್ಲಿವರೆಗೂ ಸೇಮ್ ಹಿಂಗೇನೆ ಇರೋದು. ಅಯ್ಯಯ್ಯೋ ಬಿಚ್ಚೋಗ್ತಿದೆ. ಓಕೆ ಸಾಕು, ಇಷ್ಟೇ. Cut it.
ನಾಲ್ಕು.
ಏನ್ ಆಟ ಆಡ್ತಾ ಇದಾರೆ ನೋಡಿ. ನಾನು ತರ್ಸೋ ಪ್ಯಾಂಪರ್ಸು ನೋಡಿ ಏನೇನ್ಕೆಲ್ಲ ಯೂಸ್ ಆಗುತ್ತೆ ಅಂತ.
ಹೊಟ್ಟೆ ಹಾಕಿ ಅಲ್ಲಿ ನೋಡಿ ವಿಡಿಯೋ ಮಾಡ್ತಾವ್ರೆ
ಹೊಟ್ಟೆಯಲ್ಲಿ ಪಾಪು ಇದೆಯಂತೆ, ಪಾಪು. ಏ ಪಾಪು ಬಂತು.
ಮೇಡಮ್. ನೀವ್ ಮಲ್ಕೊಬೇಕು, ನೀನ್ ಮಲ್ಕೊಬೇಕು.
ಡಾಕ್ಟರು.
ಪಾಪು
ಡಾಕ್ಟರು.
ಡೈ ಹುಟ್ಟಿರೋ ಪಾಪುನ ಜೋಕಾಲಿ ಆಡಿಸ್ತವಳೆ.
ಮಲ್ಗೈತಾನೆ.
ಓ, ಮಲ್ಗೈತ ಪಾಪು? ಹ್ಞೂ, ಪಾಪು ಮಲ್ಗೈತಂತೆ. ತೋರ್ಸು ಪಾಪುನ ಒಂದ್ಸತಿ ಶ್ಯಾಮಗೆ. ಎಲ್ಲ ತೋರ್ಸು. ಎಲ್ಲಿ ಪಾಪು ಕಾಣಿಸ್ತಾ ಇಲ್ಲ?
ಇಲ್ಲೇ.
ಓ, ಅಲ್ಲೈತೆ. ಓ, ಮಲಗ್ಸು ಮಲಗ್ಸು ಮಲಗ್ಸು. ಹ್ಞೂ, ಆಡ್ಸು, ಮಲಗ್ಸು. ಅಯ್ಯೋ, ಪಾಪು ಮಮ್ಮು ಕುಡಿಸ್ತಾ?
ಕಷ್ಟೇ ಮಲ್ಕೊಂಡು.
ಕುಡ್ದ್ಬಿಟ್ಟು ಮಲ್ಗವ್ನಾ? ಎಲ್ಲ ನಿನ್ ಮೂತಿ ತೋರ್ಸು, ಹಂಗ ತೋರ್ಸುತ್ತು ಮೂತಿ. ಪಾಪುನ ಒಳಗಡೆ ಹಾಕ್ಬಿಟ್ಟು ಏನ್ ಆಟ ಆಡ್ತಾವಳು ನೋಡಿ. ಎಲ್ಲಿ ಪಾಪು ಎಲ್ಲೈತೆ? ಪಾಪು ಎಲ್ಲೈತೆ?
ಪಾಪು
ಹ್ಮ್.
ಇಲ್ಲಿ ತುದಿಲ್ ಮಲ್ಗೈತೆ.
ಅಯ್ಯೋ, ಮಲಗೈತೆ ಮಲಗೈತೆ. ಹ್ಞೂ, ನಿದ್ದೆ ಮಾಡ್ತೈತೆ ಪಾಪು.
ಎದ್ಬಿಟ್ನ.
ಆ.
ಎದ್ಬಿಟ್ಟ.
ಎದ್ಬಿಟ್ನಾ?
ಹ್ಮ್.
ಮಗ ಮರಿನ ಇವಾಗ ಮಲಗಿಸ್ದೆ. ಸಂಜೆ 4 ಗಂಟೆ ಆಯಿತು, ಇವಾಗ ಮಲ್ಕೊಂಡಿದ್ದಾನೆ. ಹಂಗೆ ಒಂದು ಹಾಫ್ ಆನ್ ಅವರ್ ನಾನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಮಗ ಮರಿನೂ ಇಲ್ಲ, ಮಲಗಿದ್ದಾನೆ, ನನ್ನ ಪಕ್ಕದಲ್ಲೇ ಮಲಗಿದ್ದಾನೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಎದ್ದೊಳ್ತೀನೋ ಇಲ್ಲಾಂದ್ರೆ 1 ಅವರ್ ಆದಮೇಲೆ ಎದ್ದೊಳ್ತೀನೋ ಗೊತ್ತಿಲ್ಲ. ಬೆನ್ನಂತೂ ಸಖತ್ ಪೇನ್ ಆಗ್ತಿದೆ, ಸ್ವಲ್ಪ ರೆಸ್ಟ್ ಕೊಡಬೇಕಲ್ಲ. ಈಗ ಒಂದು ಸ್ವಲ್ಪ ರೆಸ್ಟ್, ನಾನು ರೆಸ್ಟ್ ಮಾಡಬೇಕು, ಸಿಗ್ತೀನಿ. ತಾನ್ವಿ ಬಿ ಸೆಕ್ಷನ್ ಇವತ್ತು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ಪಾಪ ಎಷ್ಟು ಕೆಲಸ ಮಾಡವಳೆ ನೋಡಿ. ಪಾತ್ರೆ ತೊಳಿತಾವಳೆ, ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿರ್ತಾವಳೆ.
Bye guys.
ಅಯ್ಯೋ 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 ಅಯ್ಯೋ, ಎಷ್ಟು ಕೆಲಸ ಮಾಡಿ ತಪ್ಪದು ತಾನ್ವಿ ಬಿ ಸೆಕ್ಷನ್. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಒಬ್ಬಟ್ಟು ಫ್ರೆಂಡ್ಸ್. ನೋಡಿ, ನಮ್ಮ ಅಕ್ಕ ಉಂಡೆ ಹಿಡಿತಾವಳೆ ಹೂರ್ಣನ. ಕಾಣಿಸ್ತಾ ಇದೆಯಾ? ಹಬ್ಬದ ದಿನ ಮಾಡಿದ್ರು ಒಬ್ಬಟ್ಟು, ನಾನು ತಿನ್ನಕ್ಕೆ ಆಗಿಲ್ಲ. ಎಂತ ತಿನ್ನಕ್ಕಾಗಿಲ್ಲ ಅಂತ ನಾನು ಹೇಳ್ತೀನಿ. ಎಂತ ಗೊತ್ತಾ, ನಾನು ಲಾಸ್ಟ್ ಅಂದ್ರೆ ಯಾವಾಗ ಒಬ್ಬಟ್ಟು ತಿಂದಿದ್ದು? ಹೋದ್ ವರ್ಷ, ಯಾವುದು ಯಾವ ಹಬ್ಬ, ಹೋದ್ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಒಬ್ಬಟ್ಟು ತಿಂದಿದ್ದು ಲಾಸ್ಟ್ ಅಷ್ಟೇ. ಈ ವರ್ಷ ನಾನು ಒಬ್ಬಟ್ಟು ತಿಂದಿಲ್ಲ. ಅಂದ್ರೆ ತಿಂದೆ, ಒಂದು ಅರ್ಧ ಅರ್ಧ ಒಬ್ಬಟ್ಟು ತಿಂದೆ. ಬೆಳಗ್ಗೆ ಒಂದು ಅರ್ಧ ಒಬ್ಬಟ್ಟು ತಿಂದೆ, ಆಮೇಲೆ ನೈಟ್ ಒಂದು ಅರ್ಧ ಒಬ್ಬಟ್ಟು ತಿಂದೆ. ಯಾಕಂದ್ರೆ ಪಾಪು ಅವಾಗ ಇನ್ನೂ ಸಣ್ಣ, 5 ತಿಂಗಳು ಪಾಪು ಅಲ್ವಾ, ಸೊ ಅದಕ್ಕೆ ನಾನು ತಿಂದಿಲ್ಲ. ಹತ್ತತ್ರ ನಾನು ಒಬ್ಬಟ್ಟು ತಿಂದು ಕರೆಕ್ಟಾಗಿ 1.75 ವರ್ಷ ಮೇಲೇನೆ ಆಯ್ತು ಅಂತ ಅನ್ಕೊಳ್ರಿ.
ಸೊ ಅದಕ್ಕೆ ಏನಾಯ್ತಂದ್ರೆ, ಈ ಸತಿಗೆ ಫಸ್ಟ್ ಒಂದ್ ಮಂತಿಂದಾನೆ, ಹಬ್ಬಕ್ಕಿಂತ ಒಂದ್ ಮುಂಚೆನೆ ಒಂದ್ ಮಂತಿಂದಾನೆ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಒಬ್ಬಟ್ಟು ಮಾಡು ಒಬ್ಬಟ್ಟು ಮಾಡು ಅಂತೇಳಿ. ನಮ್ಮಮ್ಮ ಹ್ಞೂ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೊನೆಗೆ ಮಾಡೇ ಇಲ್ಲ. ಆಮೇಲೆ ಇನ್ನೂ ಒಂದು 15 ದಿವಸ ಇರುವಾಗ ಮತ್ತೆ ಕೇಳ್ದೆ. ಆಗ ನಮ್ಮಮ್ಮ ಏನಂದ್ರು, ಸರಿ ಬಿಡು ಇನ್ನೇನು ಹಬ್ಬನೇ ಬರ್ತಿದ್ಯಲ್ಲ, ಒಂದೇ ಸತಿ ಹಬ್ಬಕ್ಕೆ ಮಾಡೋಣ ಬಿಡು ಅಂತೇಳಿ ನಮ್ಮಮ್ಮ ಹಂಗೆ ಕಾಗೆ ಹಾಸ್ಕೊಂಡೆ ಬಂದ್ಬಿಟ್ರು. ಹಬ್ಬಕ್ಕೆ ಮಾಡಿದ್ರು. ನಾನ್ ಏನ್ ಮಾಡ್ದೆ ಅಂದ್ರೆ, ರೊಚ್ಚಿಗೆದ್ದಿದ್ನಲ್ಲ, ಬರ್ಗೆಟ್ಟಿದ್ನಲ್ಲ, ಸೊ ಅದಕ್ಕೆ ಏನ್ ಮಾಡ್ದೆ ಅಂದ್ರೆ, ಊಟನೂ ಮಾಡ್ದೇನೆ ಬರೀ ಒಬ್ಬಟ್ಟೆ ತಿನ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿ 4 ಒಬ್ಬಟ್ಟು ಮುಕ್ಕ ಮುಕ್ಕ ಮುಕ್ದೆ, ಸರಿಯಾಗಿ ಮುಕ್ದೆ. ಅನ್ನನೂ ತಿಂದಿಲ್ಲ, ಎಂಥದ್ದು ತಿಂದಿಲ್ಲ, ತಿಂದಿದ್ದಷ್ಟೇ. ಮಧ್ಯಾಹ್ನ ತಿಂದೆ ಅಷ್ಟೇ.
ಸರಿ, 4 ತಿಂದಿಲ್ಲ ಕಣೆ, 5.
ಸಾಯಂಕಾಲಕ್ಕೆ 4 ನಾನು ತಿಂದಿದ್ದು ಕರೆಕ್ಟಾಗಿ 4 ಬಿಟ್ಬಿಟ್ಟೆ. ಅಪ್ಪಂದೆರಡು, ಮತ್ತೆ ಇದು
ಅಪ್ಪನ್ಗೆ ಹಾಕಿದ್ದೆ 3.
ಅಪ್ಪಂದು 3,
ಹ್ಞೂ,
ಹಾಲ್ಗೆ 2, ಪಲ್ಯಕ್ಕೆ 2. ನಂಗೆ ನೆನಪೈತೆ, ಚೆನ್ನಾಗಿ ನೆನಪೈತೆ. ಇನ್ನೊಂದು ಹಾಕೊಂಡು ಎಕ್ಸ್ಟ್ರಾ ಬಿಟ್ಬಿಟ್ಟೆ, ತಿನ್ನಕ್ಕಾಗ್ತಾ ಇಲ್ಲ ಅಂತೇಳಿ. ಮಧ್ಯಾಹ್ನ ತಿಂದೆ, 4 ಒಬ್ಬಟ್ಟು ತಿಂದೆ ಜೋಶಲ್ಲಿ. ನಾನು ತಿಂತೀನಿ, ನಂಗೆ ಅನ್ನನೇ ಬೇಡ ಹ್ಞೂ ಅಂತ ಅನ್ಕೊಂಡು ಫುಲ್ ಜೋಶಲ್ಲೇ ತಿಂದೆ ಅಷ್ಟೇ. ಸಾಯಂಕಾಲಕ್ಕೆಲ್ಲ ಬೇದಿನೋ ಬೇದಿ,
ಅದು ಎಂತ
ವಾಮಿಟ್ ಎರಡು ಕಿತ್ಕೊಂತು, ಮೇಲೆ ಕೆಳಗಡೆ ಎಲ್ಲ ಕಿತ್ಕೊಂತು.
ಬರ್ರು ಬುರ್ರು
ಆಮೇಲೆ ನನಗೆ ಗ್ಯಾಸ್ಟ್ರಿಕ್ ಫಾರ್ಮ್ ಆಗೋಯ್ತು. ಅದು ಹೊಟ್ಟೆ ನೋವು ಬಂದು ಲೂಸ್ ಮೋಷನ್ ಆಗಿ ವಾಮಿಟ್ ಆಗಿ ಕೊನೆಗೂ ನನ್ನ ಕೈಲಿ ತಡ್ಕೊಳಕ್ ಆಗ್ದೇನೆ ಬೆಳಗಿನ ಜಾವ 4 ಗಂಟೆಗೆ ಎದ್ದಿ ಹಾಸ್ಪಿಟ್ಲ್ಗೆ ಓಡೋಗಿ 3 ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. 3 ಇಂಜೆಕ್ಷನ್, ಒಂದಲ್ಲ ಎರಡಲ್ಲ, ಒಂದು ಇಲ್ಲಿಗೆ ಇನ್ನೆರಡು ಕೈಗೆ ಹಾಕ್ಸ್ಕೊಂಡು ಬಂದಿದ್ದು. ಅದಕ್ಕೆ ಸರಿ ನಮ್ಮಮ್ಮ ಅದಕ್ಕೆ ಏನ್ ಮಾಡ್ತು, ಓಕೆ ನನ್ನ ಮಗಳು ತಿಂದಿಲ್ವಲ್ಲ, ಇವರೆಲ್ಲ ಮುಕ್ಕು ಮುಕ್ಕು ಮುಕ್ಕಿದ್ರು ಗೈಸ್, ಚೆನ್ನಾಗಿ ಮುಕ್ಕಿದ್ರು.
ಅಯ್ಯೋ ಅಯ್ಯೋ, ಇವ್ರು ಚೆನ್ನಾಗಿ ಮುಕ್ಕಿ ಮುಕ್ಕಿ ಬೇದಿ ಮೇಲೆ ಕೆಳಗಡೆ ಕಿತ್ಕೊಂಡ್ಬಿಡ್ತು.
ಅದರಲ್ಲಿ ಇವಳಂತೂ
ಇದ್ರಲ್ಲೇ ಗೊತ್ತಾಗುತ್ತೆ ಯಾರು ಮುಕ್ಕೋರೆ ಅಂತ.
ಇವಳು ಬೆಳಿಗ್ಗೆ 5 ಒಬ್ಬಟ್ಟು ತಿಂದ್ಲು, ಓಕೆನಾ? ಮತ್ತೆ ತಿರ್ಗಾ ಸಾಯಂಕಾಲ 3 ಒಬ್ಬಟ್ಟು ತಿಂದ್ಲು. ಮತ್ತೆ ಬಾಕ್ಸಿಗೆ 5 ಒಬ್ಬಟ್ಟು ಹಾಕೊಂಡೋಗಿ ಚೆನ್ನಾಗಿ ಮುಕ್ಕಿದ್ಲು. ನೋಡಿ, ಅದಕ್ಕೆ ಪಾಪ ನಮ್ಮಮ್ಮ ನನಗೋಸ್ಕರ ಇವಾಗ ಮತ್ತೆ ತಿರ್ಗಾ ನಾನು ತಿಂದಿಲ್ವಲ್ಲ ನನ್ನ ಮಗ ಮರಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇವಾಗ ಮತ್ತೆ ಬೆಳಗ್ಗೆನೆ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿ ಇಟ್ಟರು.
ಏನಿಲ್ಲ,
ನಾವು ಬೆಳಗ್ಗೆ ಮಾಡಿಲ್ಲ, ಇವಾಗ ಸಾಯಂಕಾಲ ಮಾಡ್ಕೊತಾ ಇದ್ದೀವಿ.
ಹಂಗೆ ಕುಕ್ಕರ್ ತೋರಿಸಿ.
ಆಸೆ ಇರಿ, ನಾನು ನಿಮಗೆ ತೋರಿಸ್ತೀನಿ. ನೋಡಿ ಗಾಯ್ಸ್, ನೋಡಿ ನೋಡಿ ಏ wow.
Okay, work start home. ಇಷ್ಟೇ ಗಾಯ್ಸ್, ಒಂದ್ ಕಡೆ ಕಿತ್ಕೊಳ್ಳುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ನಾವೇ ಅಲ್ವಾ. ಅಚ್ಚೆ ಬೋಂಡ.
A few moments later.
First ಏನು ಮಾಡಬೇಕು ಅಂದರೆ, ಅಡುಗೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ನಾವೆಷ್ಟು ತಿಂತೀವೋ ಅಷ್ಟು ಆಗಿದೆಯಾ ಅಷ್ಟಾಗಿದ್ದೇನೆ. ಫಸ್ಟು ತಟ್ಟೆ ತಗೊಬೇಕು. ತಟ್ಟೆ ತಗೊಂಡು ಎಲ್ಲ ಬಡಿಸ್ಕೊಂಡು ಅಚ್ಚುಕಟ್ಟಾಗಿ ತಿನ್ನಬೇಕು. ಎಷ್ಟು ಒಬ್ಬಟ್ಟು ಮಾಡಿದ್ದಾರೆ, ನಾವು ಒಬ್ಬಟ್ಟು ಹಾಕೊಳ್ಳೋಣ. ಒಂದು, ಎರಡು ಒಬ್ಬಟ್ಟು. ಬರೀ ಒಬ್ಬಟ್ಟೆ ತಿಂದರೆ ಹೆಂಗೆ? ಹಾಲು ಬೇಡ, ಒಬ್ಬಟ್ಟಿಗೆ ಹಾಲು ಹಾಕ್ಕೊಬೇಕು ಹಿಂಗೆ, ಬಿಸಿ ಬಿಸಿ ಹಾಲು. ಹಾಲು ಹಾಕ್ಕೊಂಡಿದ್ದೆ ಓಡೋಗ್ಬಾರ್ದು ತಿನ್ನೋಕ್ಕೆ. ಇನ್ನೊಂದು ಪ್ರೋಸೆಸ್ ಇದೆ, ಏನಂದರೆ ತುಪ್ಪ ಹಾಕ್ಕೊಬೇಕು. ಈ ಒಬ್ಬಟ್ಟನ್ನ ಹಿಂಗೆ ತೆಗ್ದು ಇನ್ನೊಂದು ಒಬ್ಬಟ್ಟಿರುತ್ತಲ್ಲ ಹಾಲಲ್ಲಿ ತೇಲ್ತಾ ಇದೆ ನೋಡಿ, ಆ ಒಬ್ಬಟ್ಟು ಮೇಲೆ ಹಾಕ್ಕೊಬೇಕು ತುಪ್ಪನ. ಸಾಕು, ತುಪ್ಪ ಇಷ್ಟೇ, ನಾನು ಡಯಟಲ್ಲಿದ್ದೀನಿ, ಸೊ ಸ್ವಲ್ಪ ತಿಂತಾಯಿದ್ದೀನಿ. ಹಾಲು ತುಪ್ಪ ಸೇರಿ ನೆನೆಸಿ ಇಟ್ಟಿರೋ ಒಬ್ಬಟ್ಟು. ಅಷ್ಟೇ ಗಾಯ್ಸ್, ನಂದು ಇವತ್ತಿನ ಡೇ ಬಂದು ಕಂಪ್ಲೀಟ್ ಆಯಿತು. ಡೇ ನೈಟು ಎಲ್ಲಾನು ಅಷ್ಟೇ. ಈಗೇನಾಗಲೇ 11 o'clock ಆಗ್ತಾಯಿದೆ ಅಷ್ಟೇ. ಊಟ ಎಲ್ಲ ಚೆನ್ನಾಗಿ ಬಾರಿಸಿದಾಯ್ತು. ನನ್ನ ತಂಗಿ ಈಗ ಮನೆಗೆ ಹೋದ್ಲು. ನಾನು ಪಾಪುನ ಮಲಗಿಸ್ದೆ, ಪಾಪು ಮಲ್ಕೊಂಡಿದ್ದಾನೆ. ಅಷ್ಟೇ, ಇನ್ನೇನಿಲ್ಲ ನನ್ನ ಕೆಲಸ. ಈಗ ಒಂದು ವಿಡಿಯೋ ಇದೆ, ಒಂದು ವಿಡಿಯೋ ಎಡಿಟ್ ಮಾಡಬೇಕು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮಗೆ? ಯಾಕಂದರೆ ನೋಡಿ ಫ್ಯಾನ್ ಓಡ್ತಾನೆ ಇದೆ. ಫ್ಯಾನು ಓಡಿಲ್ಲ ಅಂತಂದರೆ ಆಗಲ್ಲ, ಈಗ ತುಂಬ ಸೆಕೆ ಇದೆ. ಪಾಪು ಬೇರೆ ಮಲಗಿದ್ದಾನೆ, ಸೊ ಅವನಿಗೆ ಸೆಕೆ ಆಗುತ್ತಲ್ಲ ಅಂತೇಳಿ ಓಕೆ ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನೇನಿಲ್ಲ, ಇವತ್ತಿನ vlog ಬಂದು ಮುಗೀತಿದೆ ಅಷ್ಟೇ ಗಾಯ್ಸ್. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಿಳ್ಳೆ ನೋಡಿ ಏನು ಕೆಲಸ ಮಾಡಿದಾಳೆ, ಜಗ್ಗುಗೆ ಬೊಟ್ಟೆಲ್ಲ ಇಟ್ಬಿಟ್ಟಿದ್ದಾಳೆ. ಅಷ್ಟೇ ಗಾಯ್ಸ್, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ನಾನು ನಿಮಗೆ ನೆಕ್ಸ್ಟ್ vlog ಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.